ಚಿಂತನೆ ಚಾವಡಿಯಲ್ಲಿ ಡಿಸ್ಕಷನ್ ಆಗ್ಯದ ಅವ್ರದ್ದು.
ಸರ್, ಸ್ವಾಮಿಗಳ ಜೊತೆ DCM ಅವ್ರು ಮಾತನಾಡಿರೋದ್ರ ಬಗ್ಗೆನೇ ಯತ್ನಾಳ್ರು ಪ್ರಸ್ತಾಪ ಮಾಡಿದ್ದಾರೆ ಸರ್ ನಿಮ್ಮ ಕ್ಷೇತ್ರದಲ್ಲಿ.
ಅಲ್ಲಯ್ಯ, ಅವನಿಗೆ ನಮ್ಮ ಪಕ್ಷದ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳ ಜಗಳ ಹಚ್ಚಿ ಓಟ್ ಕೇಳಬಾರ್ದು. ತನ್ನ ಶಕ್ತಿ ಸಾಮರ್ಥ್ಯ ಇದ್ರೆ ತನ್ನ ಏನು ಸಾಧನೆ ಅದ ಅದನ್ನು ಹೇಳ್ಬೇಕು. ನಮಗೆ ಬೈದ್ರೆ ಓಟ್ ಬರ್ತಾವು, ನಮ್ಮಲ್ಲಿ ಜಗಳ ಹಚ್ಚಿದ್ರೆ ಓಟ್ ಬರ್ತಾವ ಅಂದ್ರೆ ಭಾಳ ಮೂರ್ಖತನದ ವಿಚಾರ ಅದು.
ಸರ್ ಇನ್ನೊಂದು ನಿಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಸರ್.
ಆಮೇಲೆ ಆಮೇಲೆ MB Patil ಇದು ಬಿಟ್ಟು ಹೋಗ್ಲಾಕ.
ಎಸ್ ಪ್ಲೀಸ್ ಮಧ್ಯಾಹ್ನ ನೋಡಿ, ನಮ್ಮ ಅದನ್ನ ಪಕ್ಷದ ಎಲ್ಲ ಹಿರಿಯರು ವರಿಷ್ಠರು ತೀರ್ಮಾನ ಮಾಡ್ತಾರೆ. ಅಂಗಪಕ್ಷಗಳು ಕೂಡ ಇರ್ತವೆ, ಅವರೆಲ್ಲರನ್ನ ತೆಗೆದುಕೊಂಡು ಬಹಳಷ್ಟು ಜನ ಸಮರ್ಥರಿದ್ದಾರೆ. ರಾಹುಲ್ ಗಾಂಧಿ ಅವರು ಯುವ ನಾಯಕರಿದ್ದಾರೆ, ಸಮರ್ಥರಿದ್ದಾರೆ. ಭಾರತ ಜೋಡೋ ಕಾರ್ಯಕ್ರಮ ಹಾಕೋದ್ರ ಮೂಲಕ ಈ ದೇಶವನ್ನು ಒಗ್ಗೂಡಿಸಬೇಕು ಅಂತೇಳಿ ಒಂದು ದೊಡ್ಡ ಪ್ರಯತ್ನವನ್ನು ಮಾಡಿ ಒಂದು ಮಾದರಿಯಾಗಿದ್ದಾರೆ. ರಾಹುಲ್ ಗಾಂಧಿ ಅವರಿದ್ದಾರೆ, ಹಿರಿಯರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರಿದ್ದಾರೆ, ಇನ್ನು ಬಹಳಷ್ಟು ಜನ ಇದ್ದಾರೆ. ಇದು ಸಹ ಆಮೇಲೆ ಪ್ರಧಾನಮಂತ್ರಿ ಯಾರಾಗಬೇಕು ಅಂತ ನೀವು ಕೇಳಿದ್ರಲ್ಲ, ಹಿಂದೆ ಅವಕಾಶ ಇದ್ದಾಗ ಪ್ರಧಾನಮಂತ್ರಿ ಕುರ್ಚಿ ತ್ಯಾಗ ಮಾಡಿದವರು ಸೋನಿಯಾ ಗಾಂಧಿ ಇದ್ದರು. ಅವ್ರಿಗೆ ಹೆಸರು ಇಲ್ಲ ಮತ್ತೆ ಬೇರೆ. ಅವಾಗೇ ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಆಗ್ಬೋದಾಗಿತ್ತು, ಸೋನಿಯಾ ಗಾಂಧಿ ಅವರು ಪ್ರಧಾನಮಂತ್ರಿ ಆಗ್ಬೋದಾಗಿತ್ತು, ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಮಾಡಿದ್ರು. ಅಂದ್ರೆ ನಾವು ಪ್ರಧಾನಮಂತ್ರಿ ಕುರ್ಚಿ ಮಹತ್ವವಲ್ಲ, ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿಬೇಕು, ಸಂವಿಧಾನ ಉಳಿಬೇಕು, ಆ ದಿಶೆಯಲ್ಲಿ ಕಾಂಗ್ರೆಸ್ ಪಕ್ಷದ ಪ್ರಯತ್ನಗಳು. ರಾಜು ಅಲ್ಗುರ ರುಜನ್ ಹಿಡಿದ್ರಿ, ರುಜನ್ ಮತ್ತೆ ಹಿಡಿದ್ಬಿಡ್ರಿ ನೀವು.
ನೀವು ಉಲ್ಟಾ ಒಬ್ರು ಹಿಡೀರಿ, ಒಬ್ರು ಸೀದಾ ಹಿಡೀರಿ.
ಓಕೆನಾ? ರಾಜು ಅಲ್ಗುರು ರುಜನ್ ಹಿಡಿದಾರ. ಧನ್ಯವಾದಗಳು. ಈಗ ಬಾಬು ರಾಜೇಂದ್ರ ಡಾಕ್ಟರ್
ಸರ್ ಈ ಕಡೆ ನೋಡಿ ಸರ್. ಸರ್ ಈ ಕಡೆ ನೋಡಿ ಸರ್, ಬಾಬು ಸರ್. ಬಾಬು ಸರ್.
ಏ ಮೊಬೈಲ್ ರೀ, ರೋಪ್ ಬೈ mobile please.
Sir ಕಡೆ ನೋಡಿ ಸರ್, ಯಾರಿಗೆ ಕಳಿಸ್ಬೇಡ್ರಿ. Sir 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 1 minute sir. Sir ಝೆಂಡಾ ಮೇಲೆ ಇಡ್ರಿ ಸ್ವಲ್ಪ.
ಈ ಬಾರಿ ವಿಜಯಪುರ ಮೀಸಲು ಮತಕ್ಷೇತ್ರಕ್ಕೆ ಭಾರತೀಯ ಜನತಾ ಪಕ್ಷದಿಂದ ಒಬ್ಬ ಪ್ರಬಲ ಆಕಾಂಕ್ಷಿಯಾಗಿ ನಾನು ನನ್ನ ಬೇಡಿಕೆಯನ್ನು ಮಂಡಿಸಿದ್ದೆ. ಟಿಕೆಟ್ ಕೊಡುವುದು ದೂರ, ಸಮಾಜವನ್ನು ಅತ್ಯಂತ ಕೀಳು ಮಟ್ಟದಲ್ಲಿ ಹೀಯಾಳಿಸಿ ಮಾತನಾಡಿದಂತಹ ವ್ಯಕ್ತಿಗೆ ಪಕ್ಷದ ಹಿರಿಯರು ಮೌನ ತಾಳಿದ್ದು ನೋಡಿದರೆ ಮೌನಂ ಸಮ್ಮತಿ ಲಕ್ಷಣಂ ಅಂತ ಅನಿಸ್ತಾ ಇದೆ. ಅಂದರೆ ಬಹುತೇಕ ಭಾರತೀಯ ಜನತಾ ಪಕ್ಷಕ್ಕೆ ಬಂಜಾರ ಸಮಾಜದ ಮತಗಳೇ ಬೇಡ ಎಂಬ ಸಂದೇಶವನ್ನು ಮಾನ್ಯ ಸುಮಾರು 6 ಬಾರಿ ಸಂಸದರಂತಹ ಮುತ್ಸದ್ದಿ ಅಂತ ತನ್ನಷ್ಟಾನೆ ಅನ್ಕೊಂಡಂತಹ ಒಬ್ಬ ವ್ಯಕ್ತಿ ಹೇಳ್ತಾರಂದ್ರೆ ಇದಕ್ಕಿಂತ ಅವರ ರಾಜಕೀಯ ಅಧಪತನದ ಇದೊಂದು ಮುನ್ಸೂಚನೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಅವರು ಬಂಜಾರ ಸಮಾಜಕ್ಕೆ ನಾನು ಮಾತು ಕೇಳಕ್ಕೆ ಹೋಗೋದೇ ಇಲ್ಲ, ಅವರ ಮತಗಳೇ ಬೇಡ, ಯಾರಿಗೆ ಬೇಕಾದ್ರೂ ಹಾಕೊಳ್ಳಿದ್ದಾಗ ನಾನು ಸನ್ಮಾನ್ಯ MB ಪಾಟೀಲ್ರವರ ಒಂದು ಮನವರಿಕೆಯ ಮೇರೆಗೆ ಅವರಿಗೆ ಗೌರವ ಕೊಟ್ಟು ಅವರಿಗೆ ಮೇಲಿದ್ದಂತಹ ಒಂದು ವಿಶ್ವಾಸದ ಮೇರೆಗೆ ಇವತ್ತು ಇಡಿಯಾದ ಬಂಜಾರ ಸಮಾಜನ ಪ್ರತಿನಿಧಿಸುವ ಮುಖಾನ ನನ್ನ ಸಮಾಜ ಹಿರಿಯರಾದಂತಹ ಪ್ರಕಾಶ್ ರಾಠೋಡ್ರವರು, ಅರ್ಜುನ್ ರಾಠೋಡ್ರವರು, ಶಂಕರ್ ಚವಾಣ್ರವರು, ಕಾಂತಾ ನಾಯ್ಕರವರು, ಹಾಗೆ ಇನ್ನಿತರ ಎಲ್ಲ ಹಿರಿಯರ ಒಂದು ಮಾರ್ಗದರ್ಶನದ ಮೇರೆಗೆ ಇವತ್ತು ಪ್ರಾಂಜಲ ಮನಸ್ಸಿಂದ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ಸನ್ನು ನಾನು ಬೆಂಬಲಿಸಿ ಇವತ್ತು ನಾನು ಸೇರ್ತಾ ಇದ್ದೇನೆ. ಸನ್ಮಾನ್ಯ ಶ್ರೀ ಪ್ರೊಫೆಸರ್ ರಾಜು ಅಲ್ಗೂರು ಅತ್ಯಂತ ಸಭ್ಯರು, ಪ್ರಾಧ್ಯಾಪಕರು, ವಿಜಯಪುರ ಜಿಲ್ಲೆಗೆ ಒಂದು ವಿಷನ್ ಇಟ್ಟುಕೊಂಡು ಅಭಿವೃದ್ಧಿಗೋಸ್ಕರ ಏನು ತಮ್ಮ ವಿಚಾರವನ್ನು ಇಟ್ಕೊಂಡಿದ್ದಾರೋ ಅದಕ್ಕೆ ನನ್ನ ಸಂಪೂರ್ಣ ಬೆಂಬಲವಿದೆ. ಆ ನಿಟ್ಟಿನಲ್ಲಿ ಕಳೆದ 6 ತಿಂಗಳಿಂದ ವಿಕಸಿತ ವಿಜಯಪುರಕ್ಕೆ ನನ್ನ ಕನಸು ಅಂತ ನಾವು ಒಂದು ಅಭಿಯಾನ ಕೂಡ ಶುರು ಮಾಡಿದ್ದೇವೆ. ಆ ಎಲ್ಲ ಯೋಜನೆಗಳು ಪ್ರೊಫೆಸರ್ ರಾಜು ಅಲ್ಗೂರು ಹಾಕೊಂಡಿದ್ದಾರೆ. ಅವರಿಗೆ ಸಮಸ್ತ ಸಮಾಜದ ಪರವಾಗಿ ಮುಂಚಿತವಾಗಿ ಅಭಿನಂದಿಸಿ ನಮ್ಮ ಭವಿಷ್ಯತ್ತಿನ ವಿಜಯಪುರದ ಸಂಸದರು ಅಂತ ಹೇಳಕ್ಕೆ ನಾನು ಇಚ್ಛೆ ಪಡ್ತೇನೆ. ಈ ಅವಕಾಶ ನೀಡಿದಂತಹ ಎಲ್ಲ ಹಿರಿಯರಿಗೂ ನನ್ನ ಮನಸ್ಫೂರ್ತಿಯಾಗಿ ಅಭಿನಂದನೆ ವಂದನೆ ಸಲ್ಲಿಸ್ತಾ ನಾನು ಭಾರತೀಯ ಜನತಾ ಪಕ್ಷದಿಂದ ರಾಷ್ಟ್ರೀಯ ಭಾರತೀಯ ಕಾಂಗ್ರೆಸ್ಸಿಗೆ ನಾನು ಸೇರಿದೆ ಅಂತ ಹೇಳಕ್ಕೆ ನಾನು ಸಂತೋಷದಿಂದ ಇವತ್ತು ಪ್ರಕಟ ಮಾಡ್ತೇನೆ. ಎಲ್ರಿಗೂ ಧನ್ಯವಾದಗಳು.
ಸರ್, ಒಂದೇ ಕ್ವಶನ್, ಒಂದು ಕ್ವಶನ್ ಅಂದ್ರೆ ಈಗ ಕಾಂಗ್ರೆಸ್ ಸೇರ್ಪಡೆಗೆ ನಿಮ್ಗೆ ಏನಾದರೂ ಭರವಸೆಗಳು, ಸ್ಥಾನಮಾನಗಳದ್ದು ಏನಾದ್ರು ಆಶ್ವಾಸನೆ ಸಿಕ್ಕಿದೆಯಾ?
ಯಾವುದೇ ಕಂಡೀಷನ್ ಹಾಕಿಲ್ಲ. ಸಮಾಜದ ಗೌರವ, ಸನ್ಮಾನ, ಅಭಿಮಾನ, ಸ್ವಾಭಿಮಾನ, ಗೌರವಕ್ಕೋಸ್ಕರವಾಗಿ ನಾನು ರಾಷ್ಟ್ರೀಯ ಕಾಂಗ್ರೆಸ್ಗೆ ಬೆಂಬಲಿಸಿ ಬಂದಿದ್ದೇನೆ.